ನಮಸ್ಕಾರ ಗೆಳೆಯರೇ, ನಿಮಗೆಲ್ಲ Easy to Connect ಗೆ ಸ್ವಾಗತ. ಸ್ನೇಹಿತರೆ, Telecom Regulator Authority of India recharge ಪ್ಯಾಕ್ಗಳಿಗೆ ಸಂಬಂಧಿಸಿದಂತೆ ಹೊಸ ತಿದ್ದುಪಡಿಯನ್ನ ಮಾಡಲು ಮುಂದಾಗಿದೆ. ಇನ್ಮೇಲೆ ಕರೆ ಮತ್ತು ಎಸ್ಎಂಎಸ್ಗಾಗಿ ಪ್ರತ್ಯೇಕ ರೀಚಾರ್ಜ್ ಯೋಜನೆಗಳನ್ನು ನೀಡಲು ಹಾಗೆ ರೀಚಾರ್ಜ್ ನಿಯಮಗಳನ್ನು ತಿದ್ದುಪಡಿ ಮಾಡಲು ಮೊಬೈಲ್ ಸೇವಾ ಪೂರೈಕೆದಾರರಿಗೆ ಆದೇಶವನ್ನ ನೀಡಿದೆ. ಹಾಗಾದರೆ ಆ ಆದೇಶ ಏನು ಹಾಗೂ ಅದರ ಉಪಯೋಗ ಏನು ಅನ್ನೋದನ್ನ ಹೇಳುತ್ತೇವೆ ಬನ್ನಿ. ಟೆಲಿಕಾಂ ಆಪರೇಟರ್ಗಳು ಮಾಹಿತಿ ನೀಡಿರುವಂತೆ ಭಾರತದಲ್ಲಿರುವ ನೂರ ಐವತ್ತು ಮಿಲಿಯನ್ ಚಂದಾದಾರರು ಇನ್ನೂ ಕೂಡ ಕೀಪ್ಯಾಡ್ಗಳನ್ನು ಬಳಕೆ ಮಾಡುತ್ತಿದ್ದಾರೆ. ಆದರೆ ಅವರಿಗೆ ಪ್ರತ್ಯೇಕ ರಿಚಾರ್ಜ್ ಆಯ್ಕೆಗಳು ಮಾತ್ರ ಇಲ್ಲ ಎಂದು TRAI ವರದಿ ಮಾಡಿದೆ.
TRAI ವರದಿಯ ಪ್ರಕಾರ ಅನೇಕ ಭಾರತೀಯರಿಗೆ ಡೇಟಾ ಪ್ಯಾಕ್ಗಳ ಅಗತ್ಯ ಇಲ್ಲ ಎಂಬುದು ತಿಳಿದುಬಂದಿದೆ. ಟೆಲಿಕಾಂ ಗ್ರಾಹಕ ರಕ್ಷಣೆ ನಿಯಮಗಳು ಹನ್ನೆರಡನೇ ತಿದ್ದುಪಡಿ ಪ್ರಕಾರ ಸೇವಾ ಪೂರೈಕೆದಾರರು ಕಾಲ್ಸ್ ಮತ್ತು ಎಸ್ಎಂಎಸ್ಗಾಗಿ ಪ್ರತ್ಯೇಕವಾಗಿ ಒಂದು ವಿಶೇಷ ವೋಚರನ್ನು ಒದಗಿಸಬೇಕಾಗುತ್ತದೆ. ಇನ್ನು ಇದರ ಮಿತಿ ಮುನ್ನೂರ ಅರವತ್ತೈದು ದಿನಗಳವರೆಗೆ ಇರಬೇಕು. ಈ ಹೊಸ ತಿದ್ದುಪಡಿಯಿಂದ ಭಾರತದಲ್ಲಿನ ಸುಮಾರು ನೂರ ಐವತ್ತು ಮಿಲಿಯನ್ ಟು ಜಿ ಬಳಕೆದಾರರಿಗೆ, ಡ್ಯೂಯಲ್ ಸಿಮ್ ಬಳಸುವವರಿಗೆ ಹಾಗೆ ವಯಸ್ಸಾದ ವ್ಯಕ್ತಿಗಳು ಮತ್ತು ಗ್ರಾಮೀಣ ನಿವಾಸಿಗಳಿಗೆ ಇದರಿಂದ ಉಪಯುಕ್ತವಾಗಬಹುದು ಎಂದು ನಿರೀಕ್ಷಿಸಲಾಗಿದೆ. ಈ ಕ್ರಮದಿಂದ ಗ್ರಾಹಕರು ಅವರು ಬಳಕೆಯೇ ಮಾಡದ ಡೇಟಾಗೆ ಹೆಚ್ಚುವರಿ ಹಣವನ್ನ ಖರ್ಚು ಮಾಡುವ ಅಗತ್ಯ ಬೀಳುವುದಿಲ್ಲ, ಹಾಗೆ ಅವರು ಬಳಸುವ ಸೇವೆಗಳಿಗೆ ಮಾತ್ರ ಪಾವತಿಸಲು ಅನ್ವಯಿಸುತ್ತದೆ.
ಸ್ನೇಹಿತರೆ, ಇದು ಇವತ್ತಿನ ವಿಷಯ. ಮತ್ತೊಂದು ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.